ಬಿ ಎಸ್ ಎಸ್ ಅಭಿಮಾನ್ ಪುಣ್ಯಭೂಮಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರು ರಾಜುಗೌಡರು. ಮಾಧ್ಯಮದವರಿಗೆ, ಪತ್ರಿಕಾ ವರದಿಗಾರರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತೀನಿ. ಏನಿವತ್ತು ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ನಾವು ತುಂಬ ನೋವಿನಿಂದ ಆಚರಣೆ ಮಾಡ್ತಾ ಇದ್ದೀವಿ. ಕಾರಣ ಒಂದೇ, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಅಭಿಮಾನಿಗಳ ಮೇಲೆ, ಅಭಿಮಾನಿ ಸಂಘಟನೆಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ನಮ್ಮ ಕಾರ್ಯಕ್ರಮ ಮಾಡೋಕ್ಕೆ ಅನುವು ಮಾಡಿಕೊಡ್ತಾ ಇಲ್ಲ. ನೋಡಿ, ನಾವು ಸೆಪ್ಟೆಂಬರ್ ಹದಿನೆಂಟು ಬೆಳಗ್ಗೆ ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಹೂವಿನ ಅಲಂಕಾರ ಮಾಡೋಕ್ಕೆ ಸುಮಾರು ಒಂದು ಆರು ಏಳು ಅವರ್ ಬೇಕು, ಅವಕಾಶ ಮಾಡಿಕೊಟ್ಟಿಲ್ಲ. ಆಯಿತು, ನಾವು ಬೆಳಿಗ್ಗೆ ಆರು ಗಂಟೆಯಿಂದನೇ ಮಾಡ್ತಾ ಇದ್ದೀವಿ. ಆ ಆ ದೌರ್ಜನ್ಯದ ವಿರುದ್ಧ ನಾವು ಒಂದು ಕಾನೂನು ಹೋರಾಟ ಮಾಡ್ತೀವಿ, ಅದೊಂದು ಕಡೆ. ಮತ್ತೆ ಇವಾಗ ಏನು ಹತ್ತು ಕುಂಟೆ ಎರಡ್ ಸಾವಿರದ ಹದಿನೇಳರಲ್ಲಿ ಒಪ್ಪಿಗೆ ಪತ್ರ ಮುಖಾಂತರ ಬರ್ಕೊಟ್ರು ಅಭಿಮಾನ್ ಸ್ಟುಡಿಯೋ ಮಾಲೀಕರು. ಅದಾದ ನಂತರ ಹಂಗೆ ಬಂತು, ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಸ್ಮಾರಕ ನಿರ್ಮಾಣ ಆಯಿತು. ಆಮೇಲೆ ಉಲ್ಟೆ ಹೇಳಿಕೆ ಕೊಟ್ಟರು, ನಾವು ಬರ್ಕೊಟ್ಟಿಲ್ಲ ಅಂತ. ಅದ್ರ ವಿರುದ್ಧ ನಾವು ಪಿ ಎ ಎಲ್ ಹಾಕಿದ್ವಿ. ಮಾನ್ಯ ಉಚ್ಚ ನ್ಯಾಯಾಲಯ, ನಾವು ನಿಮ್ಮ ನಿರ್ದೇಶನ ಕೊಡಕ್ಕೆ ನಾವು ಬರೋದಿಲ್ಲ, ಜಾಗದ ಬಗ್ಗೆ ಮತ್ತೆ ಕಲಾವಿದರು ಇದ್ದಿದ್ರ ಬಗ್ಗೆ ನಾವು ಪಿ ಎಲ್ ಒಪ್ಕೊಳಕ್ ಬರಲ್ಲ ಅಂತ ಅರ್ಜಿ ವಜಾ ಮಾಡುತ್ತೆ. ಮತ್ತೆ ನಮ್ಮ ಕೆ ಆರ್ ಕೆ ಎಸ್ ಅರುಣ್ ಅವರ ನೇತೃತ್ವದಲ್ಲಿ ಅವರ ಸೀನಿಯರ್ ಇನ್ನೂ ದೊಡ್ಡ ವಕೀಲರನ್ನ ಭೇಟಿ ಮಾಡಿ ಇದ್ರ ಬಗ್ಗೆ ಏನೇನು ಮುಂದಿನ ದಿನಗಳಲ್ಲಿ ನಾವು ಕಾನೂನು ಹೋರಾಟ ಮಾಡಬೇಕು ಅಂತ ಚರ್ಚೆ ಮಾಡ್ಕೊಂಡಿದ್ದೀವಿ. ಅದಕ್ಕೂ ಮುನ್ನ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡ್ಕೋತೀವಿ, ಮುಖ್ಯಮಂತ್ರಿಗಳಿಗೆ, ವಿಷ್ಣುವರ್ಧನ ಪ್ರತಿಷ್ಠಾನಕ್ಕೆ, ವಾರ್ತಾ ಪ್ರಸಾರ ಇಲಾಖೆಗೆ, ಜಿಲ್ಲಾಧಿಕಾರಿಗಳಿಗೆ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೆ. ಇನ್ನೂ ನಾವು ಈ ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ನಾವು ಕಾಯ್ತೀವಿ. ಸರ್ಕಾರ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಏನ್ ಸ್ಪಷ್ಟ ನಿರ್ಧಾರ ತಗೊಳ್ಳಿ. ಇಷ್ಟೇ, ನೀವು ದಾನವಾಗಿ ಒಪ್ಪಿಗೆ ಪತ್ರ ಬರ್ಕೊಟ್ಟಿದ್ದೀರಾ, ನಿಮ್ ಕೈಯಲ್ಲಿ ಆಗಿಲ್ವಾ, ದಾನವಾಗಿ ಕೊಡಕ್ಕಾಗಿಲ್ವಾ, ತೊಂದರೆ ಇಲ್ವಾ, ನಿಮ್ಗೆ ತೊಡಕಿದ್ಯಾ, ಬೇರೆ ಕಾರಣ ಇದೆಯಾ? ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು, ಅಣ್ಣನ ಅನುಯಾಯಿಗಳು ಆ ಹತ್ತು ಕುಂಟೆ ಜಾಗದ ವೆಚ್ಚ ಭರಿಸ್ತಾರೆ, ಹತ್ತು ಕುಂಟೆ ಜಾಗದ ವೆಚ್ಚ ಭರಿಸ್ತಾರೆ. ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನು ನಾವು ಜಿಲ್ಲಾಧಿಕಾರಿಗೂ ತಿಳಿಸಿದ್ದೀವಿ, ವಾರ್ತಾ ಪ್ರಸಾರ ಇಲಾಖೆ ಆಯುಕ್ತರಿಗೂ ತಿಳಿಸಿದ್ದೀವಿ. ಅದ್ರ ಈ ಸಂಬಂಧವಾಗಿ ಎರಡು ಸಭೆ ಕರೆದು ನಿಮಗೆಲ್ಲ ನಾನು ಕೊಟ್ಟಿದ್ದೀನಿ ನೋಡಿ. ಜಿಲ್ಲಾಧಿಕಾರಿಗಳು ಎರಡು ಸಭೆ ಕರೆದು ಅಭಿಮಾನ್ ಸ್ಟುಡಿಯೋ ಮಾಲೀಕರದು ಈ ಸಂಧಾನ ಮಾಡೋಕ್ಕೋಸ್ಕರ ಮೊನ್ನೆ ಡಿಸೆಂಬರ್ ಇಪ್ಪತ್ತೊಂದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಭೆ ಕರೆದಿದ್ರು, ಅದಕ್ಕೂ ಗೈರಾಜರಾದರು. ಹೋದ ಎರಡ್ ಸಾವಿರದ ಇಪ್ಪತ್ತ್ಮೂರು ಹತ್ತು ಅಕ್ಟೋಬರ್ ತಿಂಗಳು ಕರೆದ್ರು, ಅದಕ್ಕೂ ಗೈರಾಜರಾದರು ಅಭಿಮಾನ್ ಸ್ಟುಡಿಯೋ ಮಾಲೀಕರು. ತುಂಬಾ ಇವತ್ತು ಅವ್ರಿಗೆ ಏನ್ ಕೇಸು ಅವ್ರ ಕಡೆ ಸರ್ಕಾರ ಯಾವ ಜಾಗ ಎರಡು ಎಕರೆ ಅವ್ರಿಗೆ ವಾಪಸ್ ಕೊಟ್ಟರು, ಅವಾಗಿಂದ ಅವರ ಮೊಂಡುತನ, ದರ್ಪ, ದೌರ್ಜನ್ಯ ಜಾಸ್ತಿ ಆಗ್ತಾ ಇದೆ. ಅದೇನ್ಕೋ ಗೊತ್ತಿಲ್ಲ. ಆ ಅವರ ತಾತ ಹಾಸ್ಯಬ್ರಹ್ಮ ಬಾಲಣ್ಣವರು ಒಂದು ಸುಮಾರು ಐನೂರು ಆರ್ನೂರು ಚಿತ್ರಗಳು ಮಾಡಿದ್ದಾರೆ. ಅವರ ಮರೆಯಲಾಗದಂತ ನಟರು. ಅವರು ಕಷ್ಟಪಟ್ಟು ಅಲ್ಲಿ ಒಂದು ಜಾಗ ಮಾಡಿ ಸರ್ಕಾರದಿಂದ ಅನುದಾನದಿಂದ ಒಂದು ಅಲ್ಲಿ ಒಂದು ತಗೊಂಡು ಅದನ್ನ ಸ್ಮಾರಕ ಅಲ್ಲಿ ಒಂದು ಸ್ಟುಡಿಯೋ ನಿರ್ಮಾಣ ಮಾಡಿದ್ರು. ಇವತ್ತು ಆ ಸ್ಟುಡಿಯೋ ನಿರ್ಮಾಣ ಏನು ಬಾಲಣ್ಣವ್ರು ಕಟ್ಟಿದ್ರು ಈಗಲೂ ಹಾಗೇ ಇದೆ. ಎಲ್ಲೋ ಒಂದು ಎರಡು ಮೂರು ಕಟ್ಟಡ ಕಟ್ಕೊಂಡಿದ್ದಾರೆ. ಹತ್ತು ಎಕರೆ ಎರಡ್ ಸಾವಿರದ ಐದರಲ್ಲಿ ಸರ್ಕಾರ ಕಷ್ಟದಲ್ಲಿದೆ ಸ್ಟುಡಿಯೋ ಅಂದ್ಬಿಟ್ಟು ಅವ್ರನ್ನ ಮಾರಾಟ ಮಾಡ್ಕೊಳಕ್ ಕೊಡ್ತಾರೆ. ಅದನ್ನ ಮಾರ್ಕೊಂಡು ಅಭಿವೃದ್ಧಿ ಪಡಿಸಿಲ್ಲ. ಎರಡ್ ಸಾವಿರದ ಐದರಿಂದ ಹಂಗೆ ನಡ್ಕೊಂಡ್ ಬರ್ತಾ ಇತ್ತು. ಅವ್ರ ಫ್ಯಾಮಿಲಿ ಕಲಹ ಕೇಸ್ ಹಾಕೊಂಡಿದ್ರು. ಎರಡು ನಮಗೆ ನಮ್ಮ ನಾವು ನತದೃಷ್ಟ ಅಭಿಮಾನಿಗಳು. ಈ ಸರ್ಕಾರ ಹೋಗಿ ಆ ಜಾಗದಲ್ಲೇ ಹಾಕ್ಬೇಕು ಅಭಿಮಾನ್ ಸ್ಟುಡಿಯೋದಲ್ಲಿ ವಿಷ್ಣು ಅಪ್ಪಾಜಿನ. ಆ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾರವರೆಗೆ ಎಷ್ಟೇ ಸರ್ಕಾರ ಏನೇ ಇದು ಮಾಡಿದ್ರು ಅವ್ರ ಜಾಗನ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡೋ ಕಡೆ ಕಡೆ ಆಗ್ಲೇ ಇಲ್ಲ. ಅನಿವಾರ್ಯವಾಗಿ ಎರಡ್ ಸಾವಿರದ ಹದಿನೈದರಲ್ಲಿ ಹತ್ತು ಎಕರೆ ಮೇಲೆ D C V Shankar case ಹಾಕ್ತಾರೆ ಅವ್ರ ಮೇಲೆ. ಕೇಸ್ ಹಾಕಿದ್ಮೇಲೆ ಅವರು ನನ್ನ ಜೊತೆ ಮಾತಾಡಿ ಅಭಿಮಾನ್ ಸ್ಟುಡಿಯೋ ಮಾಲೀಕರು ಗಣೇಶ್ ಅವರು ಇರ್ಬೋದು, ಕಾರ್ತಿಕ್ ಅವರು ಇರ್ಬೋದು, ನಾವು ದಾನವಾಗಿ ಕೊಡ್ತೀವಿ ಕೆಲವು ಷರತ್ತುಗಳೊಂದಿಗೆ ಅಂತ ಪತ್ರ ಬಂದು ಅವರೇ ಡಿ ಸಿ ಆಫೀಸ್ಗೆಲ್ಲ ಬಂದು ಎಲ್ಲ ಇದು ಮಾಡ್ತಾರೆ. ಅದೆಲ್ಲ ಅದು ಕಂಟಿನ್ಯೂ ಆಗುತ್ತೆ. ಸರ್ಕಾರನೂ ಇದು ಬಂದು ಇದೆಲ್ಲ ಸುಮಾರು ಸರಿ ಹೇಳಿದ್ದೀನಿ ನಿಮಗೆ. ಇದೆಲ್ಲ ಮುಗ್ದೋಯ್ತು, ಎಲ್ಲ ಮುಗ್ದೋಯ್ತು ಕತೆ. ಇವಾಗ ಏನಿದ್ದಾರೆ ಜಾಗ ಅವ್ರದ್ದಾಯ್ತು. ಇವಾಗ ಅಭಿಮಾ ಅವ್ರಿಗೆ ಅದು ಆ ಜಾಗಕ್ಕೆ ನಮ್ಗೆ ಪೂಜೆ ಮಾಡೋಕ್ಕೂ ಅವಕಾಶ ಮಾಡೋಕ್ಕೆ ಅಭಿಮಾನಿಕ ಅಭಿಮಾನ ಸ್ಟುಡಿಯೋದವರು ದರ್ಪ ತೋರಿಸ್ತಾ ಇದ್ದಾರೆ. ಇವತ್ತು ಆ ವಿಷ್ಣು ಅಪ್ಪಾಜಿ ಏನಿದೆ ಆ ಮಂದಿರ ಒಂದು ಕಂಬ ಶೀತಲಾವಸ್ಥೆಯಲ್ಲಿದೆ. ಅದೊಂದು ಚೂರು ಹೋಯ್ತು ಅಂದ್ರೆ ಆ ಮಂಟಪನೇ ಉಂಟಾಗುತ್ತೆ. ಈ ಸಂಬಂಧವಾಗಿ ಜಿಲ್ಲಾಧಿಕಾರಿಗಳಿಗೆ, ವಾರ್ತಾ ಪ್ರಸಾರ ಇಲಾಖೆಗೆ, ಅಭಿಮಾನ್ ಸ್ಟುಡಿಯೋದವರಿಗೆ ಮನವಿ ಮಾಡಿಕೊಂಡೆ. ದುರಸ್ತಿಗೆ ಅವಕಾಶ ಮೂರು ಜನನೂ ಕೊಡ್ತಾ ಇಲ್ಲ. ಏನು ಕಾರಣ? ನಾವು ಶಾಂತಿಯುತವಾಗಿ ವರ್ತಿಸ್ತಾ ಇದ್ದೀವಿ ಅಭಿಮಾನಿಗಳು. ಅಲ್ಲಿ ಏನಾದ್ರು ಹೆಚ್ಚು ಅತಾಚೂರಿ ಆದ್ರೆ ನಾವಂತೂ ಮನವಿ ಕೊಟ್ಟಿದ್ದೀವಿ ಸರ್ಕಾರಕ್ಕೆ, ಡಿ ಸಿ ಅವ್ರಿಗೆ, ವಾರ್ತಾ ಪ್ರಸಾರ ಸ್ಟುಡಿಯೋ ಮಾಲೀಕರಿಗೆ. ಅದು ಅತಾಚು ಅತಾಚೂರಿ ಆದ್ರೆ ಮುಂದಿನ ಬೆಳವಣಿಗೆಗಳು ಏನೇ ಕಾರಣ ಆದ್ರೂ ಸರ್ಕಾರನೇ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ಆಗ್ತಾರೆ. ಆ ಮಂದಿರ ಏನಾದ್ರೂ ಅಲ್ಲಿ ದುರ್ಘಟನೆ ಅನಾಹುತ ಆಯ್ತು ಅಂದ್ರೆ ಅಭಿಮಾನ್ ಸ್ಟುಡಿಯೋ ಮಾಲೀಕರೇ ನೇರ ಕಾರಣ, ಸರ್ಕಾರನೇ ನೇರ ಕಾರಣ. ನಾವು ಸರ್ಕಾರಕ್ಕೂ ಮನವಿ ಮಾಡ್ಕೊಂಡಿದ್ದೀವಿ, ನಮ್ಗೆ ದಾನವ ಕೊಡೋದು ಬೇಡ. ಅವರು ಈಗ ಕೊಟ್ಟರು ನಾವು ಇಸ್ಕೊಳ್ಳೋದಿಲ್ಲ. ನಾವು ವೆಚ್ಚ ಭರಿಸ್ತೀವಿ ಅಭಿಮಾನಿಗಳು, ಅಭಿಮಾನಿ ಸಂಘಟನೆಗಳು ಅಂತ ನೇರವಾಗಿ ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಅಭಿಮಾನ್ ಸ್ಟುಡಿಯೋ ಮಾಲೀಕರಿಗೂ ಹೇಳ್ತಾ ಇದ್ದೀವಿ. ಈ ಕೂಡಲೇ ನಾವು ಮತ್ತೊಮ್ಮೆ ನಾವು ಮನವಿ ಕೊಡ್ತೀವಿ ಸರ್ಕಾರಕ್ಕೂ ಸ್ಟುಡಿಯೋ ಮಾಲೀಕರಿಗೂ. ಕೊನೆಯ ಕೊನೆಯ ಮನವಿ. ಇನ್ ನಮ್ದು ಇಷ್ಟು ಆಗಿದೆ, ಹದಿನೈದು ವರ್ಷ ಆಯಿತು, ಈ ಪುನರ್ನಿರ್ಮಾಣ ಏಳು ವರ್ಷ ಆಯಿತು. ಮನವಿ ಕೊಡ್ತೀವಿ, ನೋಡ್ತೀವಿ ಅಕ್ಟೋಬರ್ ತಿಂಗಳವರೆಗೂ ನಾವು ಅಭಿಮಾನ್ ಸ್ಟುಡಿಯೋ ಮಾಲೀಕರ ವಿರುದ್ಧ, ಸರ್ಕಾರದ ವಿರುದ್ಧ, ಸರ್ಕಾರದ ಅಧಿಕಾರಿಗಳ ವಿರುದ್ಧ ಅಭಿಮಾನ್ ಸ್ಟುಡಿಯೋ ಮಾಲೀಕರು ನನ್ನ ಹತ್ರ ಮಾತಾಡಿರೋದು ಆಡಿಯೋ ವಿಡಿಯೋ, ಸರ್ಕಾರಿ ಅಧಿಕಾರಿಗಳು ಮಾತಾಡಿರೋ ಆಡಿಯೋ ವಿಡಿಯೋ ಎಲ್ಲ ನನ್ನ ಹತ್ರ ಸುಮಾರು ಒಂದು ಮೂರು ಸಾವಿರ ಆಡಿಯೋ ಇದೆ ನನ್ನ ಹತ್ರ. ಎಲ್ಲರನ್ನು ಸರಣಿ ರೂಪದಲ್ಲಿ ಬಿಡ್ತೀನಿ. ಇವರ ಇವರ ದೌರ್ಜನ್ಯ, ಇವರ ಅಧಿಕಾರಿಗಳ ನಿರ್ಲಕ್ಷ್ಯ ಎಲ್ಲನೂ ಸರಣಿ ರೂಪದಲ್ಲಿ ಬಿಡ್ತೀನಿ. ಅದಕ್ಕೆ ಅವಕಾಶ ಸರ್ಕಾರನೂ ಮಾಡ್ಕೊಡ್ಬಾರ್ದು, ಅಭಿಮಾನ್ ಸ್ಟುಡಿಯೋ ಮಾಲೀಕರು ಮಾಡ್ಕೊಡ್ಬಾರ್ದು. ನಾನು ಯಾರಿಗೂ ಹೆದರುವ ಪ್ರಮೇಯವೇ ಇಲ್ಲ. ನಾವು ನಮ್ಮನೆ ಕೆಲಸ ಮಾಡ್ತಾ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೆಲಸನ ಸರ್ಕಾರಿ ಇಲಾಖೆಗಳಲ್ಲಿ ನಾನು ಎಷ್ಟು ಕಷ್ಟಪಟ್ಟು ಒಬ್ಬ ನಾನು ಕೆಲಸ ಮಾಡ್ಕೊಂಡ್ ಬಂದಿದ್ದು ನನಗೆ ಗೊತ್ತು. ಯಾರಿಗೂ ಸುಮ್ಮನೆ ಬಿಡುವ ಪ್ರಮೇಯವೇ ಇಲ್ಲ. ನಾನು ಬದು ಬದುಕಿರೋವರೆಗೂ ಆ ಪುಣ್ಯಭೂಮಿ ಉಳಿಸ್ಕೊಳ್ಳೋದಕ್ಕೆ ಹತ್ತು ಜನ ನಾನು ಹೋರಾಟ ಮಾಡೇ ಮಾಡ್ತೇನೆ. ಯಾವುದೇ ಕಾರಣಕ್ಕೂ ಬಿಡಲ್ಲ. ಅಭಿಮಾನ ಸ್ಟುಡಿಯೋ ಮಾಲೀಕರು ಸುಮ್ಮನೆ ಬಿಡಲ್ಲ, ಸರ್ಕಾರಿ ಅಧಿಕಾರಿಗಳು ಸುಮ್ಮನೆ ಬಿಡಲ್ಲ. ಇಲ್ಲಿ ಮುಖ್ಯಮಂತ್ರಿಗಳು ಏನು ಮಾಡಕ್ ಬರಲ್ಲ. ಮುಖ್ಯಮಂತ್ರಿಗಳನ್ನ ಮನವಿ ಕೊಡ್ತೀವಿ, ಅವರು ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗೆ ವಾಟ್ಸಪ್ ಸಲಹೆ ಕಳಿಸ್ತಾರೆ. ಈ ಅಧಿಕಾರಿಗಳು ಎಲ್ಲಿ ಮೇವು ಸಿಗತ್ತೆ ಮೇವು ಅಲ್ಲಿ ಕೆಲಸ ಮಾಡ್ತಾರೆ. ನಾವು ಎಲ್ಲಿ ಮೇವು ತಂದ್ಕೊಡೋಣ ಇವರಿಗೆ? ನಮ್ಮ ಹತ್ರ ಮೇವಿಲ್ಲ ಕೊಡಕ್ಕೆ, ಮೇವಿಲ್ಲ ಸಮಯ. ಆ ದಾಖಲೆ ಇಟ್ಕೊಂಡು ತಿರುಗಿದ್ರೆ ನೀವು ಕೆಲಸ ಮಾಡ್ಕೊಳ್ಳೋಕೆ ನೀವು ಹೈಕೋರ್ಟ್ ಕರೆಕ್ಟಾಗಿ ನೀವು ಹತ್ಕುಂಟೆ ಬಗ್ಗೆ ಮನವಿ ಮಾಡಿದ್ರೆ ನಮ್ಗೆ ಇವತ್ತು ನಾವು ಇಷ್ಟೆಲ್ಲ ನಾವು ಕಷ್ಟಪಡುವಂಗಿರ್ಲಿಲ್ಲ. ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಹೋಗಿ ಕೇಳ್ಕೊಂಡ್ವಿ, ಸರ್ಕಾರಕ್ಕೆ ಹತ್ತು ಕುಂಟೆ ಜಾಗ ಅಭಿಮಾನಿಗಳ ಬಿಟ್ಕೊಟ್ಟು ಅದನ್ನ ಸರ್ಕಾರ ಇದು ಮಾಡ್ಕೊಡಿ ಅಂತ. ಅವರು ನಮ್ಗೆ ಅಭಿಮಾನಿಗಳ ಮನವಿಗೆ ಸ್ಪಂದಿಸಿಲ್ಲ. ಇವತ್ತು ಅಭಿಮಾನಿಗಳ ಮನವಿಗೆ ಸ್ಪಂದಿಸಿಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ಬೆಂಗಾಲವಾಗಿ ಇವತ್ತು ಯಾರೂ ಇಲ್ಲ, ಇವತ್ತು ಯಾರೂ ಇಲ್ಲ. ಎಷ್ಟು ನಾವು ಕಷ್ಟದಲ್ಲಿ ಈ ಕೋರ್ಟ್ ಕೇಸ್ ಇವತ್ತು ಇವತ್ತು ಎರಡು ಬಾರಿ ಹೋಗಿದ್ವಿ, ಎಷ್ಟು ಲಕ್ಷಾಂತರ ರೂಪಾಯಿ ಬೇಕು. ಇವ್ರು ನೋಡಿ ಬಿ ವೈ ರಮೇಶ್ ಅಂದ್ಬಿಟ್ಟು ವಿಷ್ಣುವರ್ಧನ್ ಅವರ ಅಭಿಮಾನಿ, ಅವರು ಸಮಾಜ ಸೇವಕರು ಇರ್ಬೋದು, ಅವ್ರ ರಾಜಕೀಯ ಮುಖಂಡರು ಇರ್ಬೋದು. ಅವ್ರ ರಾಜಕೀಯ ಮುಖಂಡರು ಅಂತ ನಾವು ಅವ್ರನ್ನ ಇದು ಮಾಡ್ತಾ ಇಲ್ಲ. ಅಭಿಮಾನಿಯಾಗಿ ಸುಮಾರು ಕೋರ್ಟ್ ಖರ್ಚು ವೆಚ್ಚ ಎಲ್ಲ ಒಂದು ನೋಡ್ಕೊಂಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಏನ್ ಕೋರ್ಟ್ ಖರ್ಚು ವೆಚ್ಚ, ಕಾರ್ಯಕ್ರಮದ ಖರ್ಚು ವೆಚ್ಚ, ನಮ್ಮ ಟ್ರಸ್ಟ್ ಮತ್ತೆ ನಾವು ಮಾಡಿರೋ ಕೆಲಸ, ಇಷ್ಟೊಂದು ಶ್ರಮ ಎಫರ್ಟ್ ಆಗ್ತಾ ಇದ್ದಾರೆ. ಯಾರಿಗೂ ಸರ್ಕಾರಗಳಾಗ್ಲಿ, ಆ, ಮನೆಯವರೇ ಆಗ್ಲಿ, ಯಾರು ಬೆಂಬಲನೇ ಇಲ್ಲ, ಯಾರು ಚಕಾರನೂ ಇರ್ತದಲ್ಲ ಇದ್ರ ಬಗ್ಗೆ. ಅವ್ರಿಗೇನೋ ಸರ್ಕಾರದ ಸ್ಮಾರಕ ಆಗೋಯ್ತಷ್ಟೇ, ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೊಳ್ಳಲ್ಲ. ಆದರೆ ಅಭಿಮಾನಿ ಸಂಘಟನೆ, ನಮ್ಮ ವಿ ಎಸ್ ಎಸ್ ವಿಷ್ಣು ಸೇನಾ ಸಂಘಟನೆ ಇರ್ಬೋದು, ಟ್ರಸ್ಟ್ ಇರ್ಬೋದು, ನಾವು ಹೋರಾಟ ಏಳು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಬಿಡುವ ಪ್ರಮೇಯವೇನಿಲ್ಲ. ಅಭಿಮಾನಿ ಸ್ಟುಡಿಯೋ ಮಾಲೀಕರಿಗೆ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ನಾನು. ನಿಮ್ಮ ಮೊಂಡುತನ, ನಿಮ್ಮ ತಾತ ಅವರ ಹೆಸರನ್ನ ಕೆಡಿಸ್ಬೇಡಿ, ಬಾಲಣ್ಣವ್ರನ್ನ ಮರ್ಯಾದೆನ ಹಾಳು ಮಾಡಬೇಡಿ. ಅಷ್ಟೋ ಇಷ್ಟೋ ಮಾಡಿ ಆ ಯಪ್ಪ ನಿಮ್ಗೆ ಬಿಟ್ಬಿಟ್ಟು ಹೋಗಿದ್ದಾರೆ ಸ್ಟುಡಿಯೋನ. ಆ ಬಾಲಣ್ಣನವರ ಮಕ್ಕಳಾದ ಗಣೇಶ್ ಅಂದು ಶ್ರೀನಿವಾಸ್ ಆ ಸ್ಟುಡಿಯೋ ಉಳ್ಸ್ಕೊಳಕ್ಕೆ ಅವ್ರ ಕೈಲಿ ಎಷ್ಟು ಪರದಾಡಿದ್ರು. ಒಬ್ರು ಹತ್ತು ಎಕರೆ ಮಾರ್ಕೊಂಡು ಹೋದ್ರು, ಇನ್ನೊಬ್ರು ಹತ್ತು ಎಕರೆ ಇದ್ದಾರೆ. ಇವತ್ತು ಗಣೇಶ್ ಅವರು ಇಲ್ಲ, ನಿಧನರಾಗಿದ್ದಾರೆ. ಅವರು ಹತ್ತು ಕುಂಟೆ ಒಪ್ಪಿಗೆ ಪತ್ರ ಬರೆದು ಸೈನ್ ಹಾಕೊಂಡಿದ್ದಾರೆ. ದಯವಿಟ್ಟು ಡಾಕ್ಟರ್ ಅಂತ್ಯ ಸಂಸ್ಕಾರ ಆಗಿದ್ದಾಗ ವಿಷ್ಣು ಆತ್ಮ ಅಲ್ಲಿ ಅಭಿಮಾನ ಸ್ಟುಡಿಯೋದಲ್ಲಿ ಕೊರಗ್ತಾ ಇದೆ ಸ್ವಾಮಿ. ಅದ್ರ ಬಗ್ಗೆ ಚಿಂತೆ ಮಾಡೋರು ರಾಜಕಾರಣಿಗಳಿಲ್ಲ, ಅಣ್ಣನ ಅನುಯಾಯಿಗಳಿಲ್ಲ, ವಾಣಿಜ್ಯ ಮಂಡಳಿ ಇಲ್ಲ, ಕಲಾವಿದರ ಸಂಘ ಇಲ್ಲ. ಅವರಿದ್ದಾಗ ಜನ ಎಷ್ಟು ಜನ ಹಿಂದೆ ಬರ್ತಾರೆ. ಇವತ್ತು ಅಂತ್ಯ ಸಂಸ್ಕಾರ ಆಗಿದ್ದಾಗ ಎಷ್ಟು ಮುಖ್ಯ ಇದೆ. ಆ ಅಭಿಮಾನಿಗಳಿಗೆ ಒಂದು ಎಷ್ಟು ಹೋರಾಟ ಮಾಡ್ತಾ ಇದ್ದಾರೆ, ಯಾರು ಚಕಾರ ಎತ್ತೋರಿಲ್ಲ, ಧ್ವನಿ ಎತ್ತೋರಿಲ್ಲ.
ಪರಿಸ್ಥಿತಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ. ಆದ್ರೆ ನಾವ್ ಇರ್ಲಿ, ನಾವು ಇರೋವರೆಗೂ ಅದು ಅದನ್ನ ಉಳಿಸ್ಕೊಳ್ಳೋಕೆ ನಾವು ಹೋರಾಟ ಮಾಡ್ತೀವಿ. ಈ ಕಲಾವಿದರ ಸಂಘ, ಈ ವಾಣಿಜ್ಯ ಮಂಡಳಿ ಗೆದ್ದೆತ್ತಿನ ಬಾಲ ಇರೋ ಈ ಒಂದು ಸಂಸ್ಥೆಗಳಿವು, ನಲಾಯಕ್ ಸಂಸ್ಥೆಗಳಿವು. ವಾಣಿಜ್ಯ ಮಂಡಳಿ, ಕಲಾವಿದರ ಸಂಘ ಗೆದ್ದೆತ್ತಿನ ಬಾಲ ಹಿಡಿಯೋ ಸ್- ಸಂಸ್ಥೆಗಳಿವು. ನಾಚಿಕೆ ಆಗ್ಬೇಕು ಇವರಿಗೆ.